ಇದೇ ದೆಲ್ಲಿನಲ್ಲಿ ಬಿಜೆಪಿ 27 ವರ್ಷಗಳ ಹಿಂದೆ ಅಧಿಕಾರ ಹಿಡಿದಿತ್ತು. ಶಬರಿ ರೀತಿ ಕಾದಿದ್ದಕ್ಕೂ ಈಗ ಸಾರ್ಥಕ ಆಯ್ತು. 48 ಸೀಟ್ ಗೆದ್ದು ಭಾರೀ ಬಹುಮತದಿಂದ ದಿಲ್ಲಿಯ ಗದ್ದುಗೆ ಹಿಡಿದಿದೆ. ಅದರಲ್ಲೂ ಬಿಜೆಪಿ ದಿಲ್ಲಿಯ ಸಿಎಂ ಯಾರಾಗಬೇಕು ಅನ್ನೋ ವಿಚಾರದಲ್ಲಿ ಕೊಟ್ಟ ಶಾಕ್ ಇದೆಯಲ್ಲ, ಈಗಲೂ ಇಂಡಿ ಮೈತ್ರಿಕೂಟ ಮತ್ತು ಕೇಜ್ರಿವಾಲ್ ಹೊರಗ್ ಬರೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಅಂತಹ ಮಹಿಳಾ ಮುಖ್ಯಮಂತ್ರಿ ಕೊಟ್ಟಿರೋದು. ಸೂಪರ್ ಮ್ಯಾನ್ ಕಾಲ ಹೋಯ್ತು, ಈಗೇನಿದ್ರು ಸೂಪರ್ ವುಮೆನ್. ಎಲ್ಲ ಕ್ಷೇತ್ರಗಳಲ್ಲೂ ಈಗ ಪುರುಷರಿಗೆ ಮಹಿಳೆ ಎಲ್ಲ ರೀತಿನಲ್ಲೂ ಸರಿಸಮಾನಳು. ಇದನ್ನ ಬಿಜೆಪಿ ಹೈಕಮಾಂಡು ಲೇಟ್ ಆಗಾದ್ರೂ ಲೇಟೆಸ್ಟ್ ಆಗಿ ಅರ್ಥ ಮಾಡ್ಕೊಂಡು ರೇಖಾ ಗುಪ್ತಾರಂತಹ ಹಿಂದೂ ಸಿಂಹಿಣಿಯನ್ನು ದಿಲ್ಲಿಯ ಸಿಎಂ ಮಾಡಿದೆ. ಇನ್ನು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಇವರು ಮೊದಲ ಬಾರಿನೇ MLA ಆಗಿ ಡೈರೆಕ್ಟ್ ಆಗಿ ಸಿಎಂ ಹುದ್ದೆಗೆ ಪ್ರಮೋಷನ್ ಆದವರು. ಹಾಗಾದ್ರೆ ಯಾರಿದು rekhagupta? ಇವರನ್ನೇ ಯಾಕೆ ದಿಲ್ಲಿ ಸಿಎಂ ಆಗಿ ಬಿಜೆಪಿ ಹೈಕಮಾಂಡ್ ಮಾಡ್ತು? ಇವರನ್ನೇ ಬಿಜೆಪಿ ದಿಲ್ಲಿಗೆ ಸಿಎಂ ಆಗಿ ಆಯ್ಕೆ ಮಾಡೋದಕ್ಕೂ ಒಂದು ದೃಢವಾದ ಕಾರಣ ಇದೆ. ಇನ್ನು ಆಶ್ಚರ್ಯ ಏನಪ್ಪಾ ಅಂದ್ರೆ, 99.9999% ಪರ್ವೇಶ್ ವರ್ಮಾರೇ ಸಿಎಂ ಆಗ್ತಾರೆ ಅಂತ ರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡ್ತಾ ಇತ್ತು. ಆದ್ರೆ ಅದೇ ಪರ್ವೇಶ್ ವರ್ಮಾ ಇದೇ rekhaguptaರ ಹೆಸರನ್ನ ಸಿಎಂ ಹುದ್ದೆಗೆ ಪ್ರಸ್ತಾಪಿಸಿದ್ದು. ನಿಜಕ್ಕೂ ಈ ಹಿಂದೂ ಡೈನಮಿಕ್ rekhagupta ಯಾರು, ಇವರ ಐಡೆಂಟಿಟಿ ಏನು, ಹಿಂದೆ ಏನಾಗಿದ್ರು? ಅದು ಅರವಿಂದ್ ಕೇಜ್ರಿವಾಲ್ ರಂತಹ ಘಟಾನುಘಟಿಯನ್ನ ಸೋಲಿಸಿದ ಪರ್ವೇಶ್ ವರ್ಮಾರನ್ನೇ ಬದಿಗೊತ್ತಿ ಸಿಎಂ ಹುದ್ದೆಗೆ ಬರೋದು ಅಂದ್ರೆ ಏನ್ ಸುಮ್ನೆನಾ? ನಿಜಕ್ಕೂ ಅದು ಹೂವಿನ ಹಾದಿಯಾಗಿತ್ತಾ ಅಥವಾ ಮುಳ್ಳುಗಳೇ ತುಂಬಿ ಹೋಗಿತ್ತಾ? ಫೇಲ್ಯೂರ್ ಆದ್ರೂ ಛಲ ಬಿಡದೆ ಹೋರಾಟ ಕೊಟ್ಟಿದ್ದು ಹೇಗೆ? ಇವರ ಸಂಪೂರ್ಣ ಇತಿಹಾಸ ಏನು? ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ದಿಲ್ಲಿಯ ಜನ ಈಗ ಬಿಜೆಪಿ ಮೇಲೆ, ಅರವಿಂದ್ ಕೇಜ್ರಿವಾಲ್ ಮೇಲೆ ಇಟ್ಟಂತಹ ಭರವಸೆಯ 10ರಷ್ಟು ಭರವಸೆ ಇಟ್ಟಿದ್ದಾರೆ. ಯಾಕೆ ಅಂದ್ರೆ ಅರವಿಂದ್ ಕೇಜ್ರಿವಾಲ್ ರಿಂದ ಈಗ ಆಲ್ರೆಡಿ ಬೇಸತ್ತು ದೋಖಾ ತಿಂದಿದ್ದಾರೆ ದಿಲ್ಲಿಯ ಜನ. ಈ ಟೈಮ್ ಅಲ್ಲಿ ದಿಲ್ಲಿಗೆ ಸೂಕ್ತ ಮುಖ್ಯಮಂತ್ರಿ ಅಭ್ಯರ್ಥಿ ಕೊಡುವ ಬಹುದೊಡ್ಡ ಜವಾಬ್ದಾರಿ ಬಿಜೆಪಿ ಹೈಕಮಾಂಡ್ಗಿತ್ತು. ರಾಜಕೀಯದಲ್ಲಿ ಪಳಗಿರೋರು ಬೇಕಾಗಿತ್ತು, ಆಡಳಿತ ನಡೆಸೋದ್ರಲ್ಲಿ ಭಾರಿ ಎಕ್ಸ್ಪೀರಿಯನ್ಸ್ ಇರೋರೇ ಬೇಕಾಗಿತ್ತು. rekhaguptaರ ಹೆಸರನ್ನ ನೀವು ಫಸ್ಟ್ ಟೈಮ್ ಕೇಳಿರಬಹುದು, ಆದ್ರೆ ಇವರ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದು 90ರ ದಶಕದಿಂದನೇ ಶುರುವಾಗಿದ್ದು. ಅದರಲ್ಲೂ ಬಿಜೆಪಿ ಅವರು ಒಂದು ಮಾಸ್ಟರ್ ಸ್ಟ್ರೋಕ್ ಕೊಡ್ತಾನೆ ಬಂದಿದ್ದಾರೆ. ಮೊದಲೆಲ್ಲ ಏನ್ ಮಾಡ್ತಾ ಇದ್ರು, ಸಿಎಂ ಫೇಸ್ ಕೊಟ್ಟು ಎಲೆಕ್ಷನ್ ನ ಫೇಸ್ ಮಾಡ್ತಾ ಇದ್ರು. ಆದ್ರೆ ಈಗ ಸಿಎಂ ಅಭ್ಯರ್ಥಿ ಯಾರು ಅನ್ನುವುದನ್ನ ಕ್ಲೈಮ್ಯಾಕ್ಸ್ ಆಗಿ ಇಟ್ಟು ಚುನಾವಣೆ ಗೆಲ್ಲುವ ತಂತ್ರ ರೂಪಿಸ್ತಾ ಇದ್ದಾರೆ ಬಿಜೆಪಿ ಅವರು. ಅದು ಶುರುವಾಗಿದ್ದು ಯಾವಾಗಪ್ಪ ಅಂದ್ರೆ 2022ರ ಪಂಚರಾಜ್ಯ ಚುನಾವಣೆಯ ಜೊತೆಗೆ ಮಧ್ಯಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢಗಳಲ್ಲಿ ಬಿಜೆಪಿ ಗೆಲ್ತಲ್ಲ, ಆಗ ಅವರು ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನುವ ಫೇಸ್ ನ ಜನರ ಮುಂದೆ ಇಟ್ಟಿರ್ಲೇ ಇಲ್ಲ. ಎಲ್ಲ ಹೊಸ ಮುಖಗಳಿಗೆ ಅವಕಾಶ ಕೊಟ್ರು. ಅದರಲ್ಲೂ ದಿಲ್ಲಿಯಂತಹ ಸಿಎಂ ಹುದ್ದೆಗೆ ಸಮರ್ಥರನ್ನೇ ಆಯ್ಕೆ ಮಾಡಬೇಕು. ಈ rekhagupta CM ಆಗಿರೋದರ ಹಿಂದೆ RSSನ ಬಲ ಇದೆ. RSS ಈ rekhaguptaರ ಹೆಸರನ್ನ ಸೂಚಿಸಿರೋದು. ಅದಕ್ಕೆ ಕಾರಣ ಬನಿಯಾ ವೋಟ್ಗಳನ್ನ ತೆಕ್ಕೆಗೆ ಹಾಕಿಕೊಳ್ಳುವುದು. ಅರವಿಂದ್ ಕೇಜ್ರಿವಾಲ್ ಸಹ ಬನಿಯ ಸಮುದಾಯಕ್ಕೆ ಸೇರ್ತಾರೆ. ಮುಂಬರಲಿರುವ ಬಿಹಾರ ಚುನಾವಣೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಮಹಿಳಾ ಸಿಎಂಗೆ ಮಣೆ ಹಾಕಿದ್ದು ಒಂದು ಮಾಸ್ಟರ್ ಸ್ಟ್ರೋಕ್ ಅಂತಾನೆ ಹೇಳ್ಬೇಕು. ರೇಖಾ ಗುಪ್ತರು ಹರಿಯಾಣ ರಾಜ್ಯಕ್ಕೆ ಸೇರಿದವರು. ಸುಮಾರು 2 ವರ್ಷದ ಮಗುವಿದ್ದಾಗ್ಲೇ ರೇಖಾ ಗುಪ್ತರ ತಂದೆ ದಿಲ್ಲಿಗೆ ಬರ್ತಾರೆ. ಅವರೊಬ್ಬ ಬ್ಯಾಂಕ್ ನ ಎಂಪ್ಲಾಯಿ. ರೇಖಾ ಗುಪ್ತರ ಸಂಪೂರ್ಣ ವಿದ್ಯಾಭ್ಯಾಸ ಎಲ್ಲ ನಡೆದಿದ್ದು ದಿಲ್ಲಿನಲ್ಲೇ. ದೆಹಲಿ ವಿಶ್ವವಿದ್ಯಾಲಯದ ದೌಲತ್ ರಾಮ್ ಕಾಲೇಜಿನಿಂದ ಪದವಿ ಪಡಿತಾರೆ. 2022ರಲ್ಲಿ LLB ಪದವಿಯನ್ನು ಸಹ ಪಡಿತಾರೆ. ಅವರು ವಕೀಲರಾಗೂ ಸಹ ಕಾರ್ಯನಿರ್ವಹಿಸಿದ್ದಾರೆ. ರೇಖಾರವರು ವಿದ್ಯಾರ್ಥಿ ಜೀವನದಿಂದಲೇ ರಾಜಕಾರಣದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದವರು. ABVP ನಲ್ಲಿ ಕಾರ್ಯನಿರ್ವಹಿಸಿರೋರು. RSS ನ ಕಟ್ಟಾಳು. ದೆಹಲಿ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷರಾಗೂ ಸಹ ಕಾರ್ಯನಿರ್ವಹಿಸಿದ್ದಾರೆ. ಸುಮಾರು 30 ವರ್ಷಗಳಿಂದ ಬಿಜೆಪಿಯ ಕಾರ್ಯಕರ್ತರಾಗಿದ್ದಾರೆ. 2004 ಮತ್ತು 6ರಲ್ಲಿ ಬಿಜೆಪಿಯ ಯುವ ಮೋರ್ಚಾದ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾರೆ. 2007ರಲ್ಲಿ ದೆಹಲಿಯ ಕಾರ್ಪೊರೇಷನ್ಗೆ ಸ್ಪರ್ಧೆ ಮಾಡ್ತಾರೆ. ಅಲ್ಲಿಂದ 3 ಬಾರಿ ಕೌನ್ಸಿಲರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. 2007ರಿಂದ 9ರ ಡ್ಯೂರೇಷನ್ ನಲ್ಲಿ MCD ನಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆನಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. 2009ರಲ್ಲಿ ಪಕ್ಷದಲ್ಲಿ ಮಹಿಳಾ ಮೋರ್ಚಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕರ್ತವ್ಯ ನಿರ್ವಹಿಸ್ತಾರೆ. 2010ರಲ್ಲಿ ರಾಷ್ಟ್ರೀಯ ಕಾರ್ಯಕಾರಿಣಿಯ ಸದಸ್ಯರಾಗಿದ್ರು. 2012ರಲ್ಲಿ ಪಾಲಿಕೆ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ದೆಹಲಿಯ ದಕ್ಷಿಣ ಪಾಲಿಕೆಯ ಮೇಯರ್ ಸಹ ಆಗ್ತಾರೆ. ಈಗ ನಿಮಗೆ ಒಂದು ಕ್ಲಾರಿಟಿ ಸಿಕ್ತು, ಇವರಿಗೆ ಆಡಳಿತದಲ್ಲಿ ಅನುಭವ ಇದೆ ಅಂತ. ರಾಜಕಾರಣದಲ್ಲಿ ಒಂದೊಂದೇ ಮೆಟ್ಟಿಲುಗಳನ್ನ ಹತ್ತುತ್ತಾ ಹತ್ತುತ್ತಾ ಇಲ್ಲಿಗೆ ಬಂದು ತಲುಪಿದ್ದಾರೆ. ಹಾಗಾದ್ರೆ ಇವರು ಸೋತೇ ಇಲ್ವಾ ಎಲೆಕ್ಷನ್ ನಲ್ಲಿ ಅಂತ ನೀವು ಕೇಳ್ಬೋದು. ಹೌದು, MLA election ನಲ್ಲಿ 2 ಬಾರಿ ಸೋತಿದ್ದಾರೆ. 2015 ಮತ್ತು 2020ರಲ್ಲಿ. ಶಾಲಿಮಾರ್ ಬಾಗ್ ನಿಂದ ಇವರನ್ನೇ ಕಣಕ್ಕಿಳಿಸಲಾಗಿತ್ತು ವಿಧಾನಸಭೆಗೆ. 2015ರಲ್ಲಿ ಸುಮಾರು 11, 11,500 ವೋಟ್ಗಳ ಅಂತರದಲ್ಲಿ ವಂದನಾ ಕುಮಾರಿ ಅನ್ನುವ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿ ಎದುರುಗಡೆ ಸೋಲುಂತಾರೆ. ನಂತರ 2020ರಲ್ಲಿ ಅಂತರ ಕಡಿಮೆಯಾಗುತ್ತೆ. 3,000 ಮತಗಳ ಅಂತರದಲ್ಲಿ ಅದೇ ಆಮ್ ಆದ್ಮಿ ಪಕ್ಷದ ವಂದನಾ ಕುಮಾರಿ ಎದುರು ಮತ್ತೆ ಸೋಲ್ತಾರೆ. ನಿಮಗೆ ನೆನಪಿರಲಿ, ಆಮ್ ಆದ್ಮಿ ಪಕ್ಷ 2015 ಮತ್ತು 20ರಲ್ಲಿ ಉತ್ತುಂಗದಲ್ಲಿತ್ತು. 2 ಬಾರಿ ಸತತವಾಗಿ ಸೋತಂತಹ ರೇಖಾ ಗುಪ್ತಾರಿಗೆ ಬಿಜೆಪಿ 2025ರಲ್ಲಿ ಮತ್ತೆ ವಿಶ್ವಾಸ ಇಟ್ಟು ಟಿಕೆಟ್ ಕೊಡ್ತು. ಈ ಬಾರಿ ಡೀಸೆಂಟ್ ಅಂತರದಿಂದ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿಯನ್ನ ಸೋಲಿಸಿ ಗೆದ್ದಿದ್ದಾರೆ. ಮಹಿಳೆಯರ ಸಬಲೀಕರಣ ಮತ್ತು ಅಭಿವೃದ್ಧಿಗೆ ಸಿಕ್ಕಾಪಟ್ಟೆ ಕೆಲಸ ಮಾಡಿರೋರು. ಹಿಂದುಳಿದ ಮತ್ತು ಬಡ ಮಹಿಳೆ ಮತ್ತು ಹೆಣ್ಣು ಮಕ್ಕಳನ್ನು ಸಬಲೀಕರಣಗೊಳಿಸುವ ಮತ್ತು ಶಿಕ್ಷಣ ಕೊಡುವ ಉದ್ದೇಶದಿಂದ ರೇಖಾ ಅವರು ಸುಮೇಧಾ ಯೋಜನೆಯನ್ನು ಪ್ರಾರಂಭ ಮಾಡ್ತಾರೆ. 1998ರಲ್ಲಿ ಸುಷ್ಮಾ ಸ್ವರಾಜ್ ಅವರು ಈ ಹಿಂದೆ ಕೆಲವೇ ಕೆಲವು ದಿನಗಳಿಗೆ ಮುಖ್ಯಮಂತ್ರಿಯಾಗಿದ್ದವರು. ಅದಾದ ನಂತರ ಮತ್ತೊಬ್ಬ ಮಹಿಳಾ ಮುಖ್ಯಮಂತ್ರಿಯನ್ನು ಕಾಣ್ತು ದೆಹಲಿ. ಶೀಲಾ ದೀಕ್ಷಿತ್ ಅವರು ಕಾಂಗ್ರೆಸ್ನಿಂದ ಆದ್ರು. 1998ರಿಂದ 2013ರವರೆಗೆ ಸತತವಾಗಿ 3 ಅವಧಿಗೆ ಶೀಲಾ ದೀಕ್ಷಿತ್ ಅವರು ಕಾಂಗ್ರೆಸ್ನಿಂದ ಮುಖ್ಯಮಂತ್ರಿಯಾಗಿದ್ರು. ಇನ್ನು ಆಮ್ ಆದ್ಮಿ ಪಾರ್ಟಿ ಸರ್ಕಾರದಲ್ಲಿ ಅರವಿಂದ್ ಕೇಜ್ರಿವಾಲ್ ಲಿಕ್ಕರ್ ಸ್ಕ್ಯಾಮ್ ನಲ್ಲಿ ಸಿಲುಕಿ ಹಾಕಿಕೊಂಡು ಜೈಲುವಾಸ ಅನುಭವಿಸಿ ಬಂದ ನಂತರ ರಾಜೀನಾಮೆ ಕೊಟ್ಟು ಕೂರಿಸಿದ್ದು ಮತ್ತದೇ ಮಹಿಳಾ ಮುಖ್ಯಮಂತ್ರಿಯನ್ನ, ಅತಿಶಿ ಮಾರ್ಲೇನಾರನ್ನ. ದಿಲ್ಲಿಗೆ ಇದೇ ಮೊದಲ ಬಾರಿಯಲ್ಲ ಮಹಿಳಾ ಮುಖ್ಯಮಂತ್ರಿ ಬರ್ತಾ ಇರೋದು. ಈ ಹಿಂದೆ ಸಹ ದಿಲ್ಲಿಯನ್ನ ಮಹಿಳೆಯರು ಸಮರ್ಥವಾಗಿ ಆಳಿ ತೋರಿಸಿದ್ದಾರೆ. ಅದರಲ್ಲಿ ಅತಿಶಿ ಮಾರ್ಲೇನಾರಂತಹ ಅರವಿಂದ್ ಕೇಜ್ರಿವಾಲ್ ಅವರ ಕೈಗೊಂಬೆ ಬಫೆಟ್ ಅವರನ್ನ ಬಿಟ್ಟು ಶೀಲಾ ದೀಕ್ಷಿತ್ ಕಾಂಗ್ರೆಸ್ನವರಾದ್ರೂ ಸಹ ದಿಲ್ಲಿಯ ಅಭಿವೃದ್ಧಿಗಾಗಿ ತಮ್ಮದೇ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಈಗಾಗಲೇ ಈ ಹಿಂದೂ ಹುಲಿ ಮೋದಿಯ ಕನಸನ್ನ ನನಸು ಮಾಡಲು ಬೇಕಾದ ಎಲ್ಲ ಪ್ರಯತ್ನಗಳನ್ನು ದಿಲ್ಲಿನಲ್ಲಿ ಮಾಡ್ತೇನೆ ಅನ್ನುವ ಮಹಿಳಾ ಕ್ಯಾಂಡಿಡೇಟು ಜಾತಿಯಿಂದ ಬನಿಯಾ, ನೆನಪಿರ್ಲಿ, ಕೇಜ್ರಿ ಸಹ ಬನಿಯಾ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಇನ್ನ ವಯಸ್ಸು ಸಹ ಇನ್ನು 10ರಿಂದ 15 ವರ್ಷ ಬಿಜೆಪಿಗೆ ನಾಯಕತ್ವ ಕೊಡುವ ಎಲ್ಲ ಸಾಮರ್ಥ್ಯಗಳು ರೇಖಾ ಗುಪ್ತಾರಿಗೆ ಇದೆ. ಈ ಎಲ್ಲ ಆಂಗಲ್ ಗಳಿಂದ ಥಿಂಕ್ ಮಾಡಿದ ಬಿಜೆಪಿ ಹೈಕಮಾಂಡ್ ಸಿಎಂ ಆಗಿ ರೇಖಾ ಗುಪ್ತಾರನ್ನೇ ಆಯ್ಕೆ ಮಾಡಿದೆ. ಇನ್ನ ಪರ್ವೇಶ್ ವರ್ಮಾರು ಉಪಮುಖ್ಯಮಂತ್ರಿಯಾಗಿ, ಆಶೀಶ್ ಸೂದ್, ಕಪಿಲ್ ಮಿಶ್ರಾ, ಮಂಜಿಂದರ್ ಸಿಂಗ್ ಸಿರ್ಸಾ, ಪಂಕಜ್ ಕುಮಾರ್ ಸಿಂಗ್ ಇನ್ನಿತರರು ಸಿಎಂ ಪ್ರಮಾಣ ವಚನದ ಜೊತೆಗೆ ಸಚಿವರಾಗಿ ಸಹ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಈ ರಾಮ್ಲೀಲಾದಲ್ಲಿ ನಡೆದ ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ NDA ನಾಯಕರ ಶಕ್ತಿ ಪ್ರದರ್ಶನ ಸಹ ಆಯಿತು. ಇದನ್ನ ಕಂಡು ಕೇಜ್ರಿ ಮತ್ತೈದು ವರ್ಷ ಮೇಲೆ ಏಳೋದು ದುಸ್ತರ. ರಾಹುಲ್ ಗಾಂಧಿ ಅವರು ವಿದೇಶಕ್ಕೆ ಪರಾರಿಯಾಗಿರ್ಬೇಕೇನೋ. ಸಮಯನೇ ಪಾಠ ಕಲಿಸುತ್ತೆ ತಪ್ಪು ಮಾಡಿದ್ರೆ ಅನ್ನೋದಕ್ಕೆ ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ಒಬ್ಬ ಮಹಿಳೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೇ ಸಾಕ್ಷಿ. ಅದೇ ರಾಮಲೀಲಾ ಮೈದಾನದಲ್ಲಿ ಅಣ್ಣಾ ಹಜಾರೆ, ಅರವಿಂದ್ ಕೇಜ್ರಿವಾಲ್ ಅವರು ಧರಣಿ ಮಾಡ್ತಾ ಇದ್ರು. ರಾಜಕಾರಣಿಗಳು ಜನರನ್ನ ಟೇಕನ್ ಫಾರ್ ಗ್ರಾಂಟೆಡ್ ಅಂತ ಭಾವಿಸಬಾರದು ಅನ್ನೋದಕ್ಕೆ ದಿಲ್ಲಿ ಒಂದು ಜೀವಂತ ಉದಾಹರಣೆ. ಕೇಜ್ರಿವಾಲ್ಗೆ ಎಷ್ಟರ ಮಟ್ಟಿಗೆ ಅಹಂಕಾರ ನೆತ್ತಿಗೇರಿತ್ತಪ್ಪ ಅಂದ್ರೆ, 3 ಬಾರಿ ಜನ ನನ್ನನ್ನ ಆರಿಸ್ಬಿಟ್ಟಿದ್ದಾರೆ, ಇನ್ನು ನಾನು ಸೋಲಿಲ್ಲದ ಸರದಾರ ಅಂತೇಳಿ ಮೋದಿಗೆ ಏನಂತ ಚಾಲೆಂಜ್ ಮಾಡಿದ್ರು? ಮೋದಿಜಿ, ಈ ಜನ್ಮದಲ್ಲಂತೂ ನೀವು ನನ್ನನ್ನ ಸೋಲ್ಸೋದಿಕ್ಕೆ ಸಾಧ್ಯ ಇಲ್ಲ, ಮುಂದಿನ ಜನ್ಮ ಎತ್ತಿ ಬರಬೇಕು ಅಂತ ಚಾಲೆಂಜ್ ಹಾಕಿದ್ರು. ದಿಲ್ಲಿಯ ಜನ ಈ ಅಹಂಕಾರಕ್ಕೆ ಉತ್ತರ ಕೊಟ್ಟಿರೋದು. ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.